ಸ್ನೇಹಿತರೆ, ಎರಡನೇ ದಿನ ಶುರು ಮಾಡಿದ್ದೀನಿ ಡೆಲ್ಲಿನ ಸುತ್ತಾಡ್ಕೊಂಡು ನೋಡೋಣ ಅಂತ ಹೇಳ್ಬಿಟ್ಟು. ಈ ದಿನ ಕೂಡ ನಾನು ಆಟೋನ ಹೈರ್ ಮಾಡ್ಕೊಂಡಿದ್ದೀನಿ, ಒಂದಿನ ಬಾಡಿಗೆ ತೊಗೊಂಡಿದ್ದೀನಿ. ಎಲ್ಲೆಲ್ಲಿ ಹೋಗ್ತೀನಿ, ಏನೇನು ಮಾಡ್ತೀನಿ ಅಂತಕ್ಕಂಥ ಮಾಹಿತಿನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ನಾನೀಗ ಕರೋಲ್ ಬಾಗ್ನಲ್ಲಿದ್ದೀನಿ. ಕರೋಲ್ ಬಾಗು ಮತ್ತು ನಾನು ಹಿಂದ್ಗಡೆ ಇರ್ತಕ್ಕಂಥ ಹೋಟೆಲಲ್ಲಿ ನಾನು ಉಳ್ಕೊಂಡಿದ್ದೀನಿ, ಹಾಲ್ಟ್ ಆಗಿದ್ದೀನಿ. ಸೊ ನಾನೀಗ redfort ಹತ್ರ ಬಂದಿದ್ದೀನಿ. ಇದು ಗೇಟ್ ನಂಬರ್ ಟೂ ಹತ್ರ ನಾನಿದ್ದೀನಿ. ಇಲ್ಲಿ ಹಿಂದೆ ಟಿಕೆಟ್ ಕೌಂಟ್ರ್ ಇದೆ. ಟಿಕೆಟ್ ತೊಗೊಂಡು ನಾವು ಒಳಗಡೆ ಹೋಗಬೇಕಾಗತ್ತೆ. ನೋಡೋಣ ಟಿಕೆಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ. ಒಂದು ಟಿಕೆಟ್, ಎಂಟ್ರಿ ಟಿಕೆಟು ಐವತ್ತು ರೂಪಾಯಿ ಒಬ್ಬರಿಗೆ ತೊಗೋಬೇಕಾಗತ್ತೆ. ಸೊ ವಿತ್ ಮ್ಯೂಸಿಯಂ ಅಂದರೆ ಎಂಬತ್ತು ರೂಪಾಯಿ ಇರುತ್ತೆ. ಇಲ್ಲಿ ಗೇಟ್ ನಂಬರ್ ಟೂ ಇಂದ ಹೋಗೋದಕ್ಕೆ ಮತ್ತು ಬರೋದಕ್ಕೆ ಈ ರಿಕ್ಷಾ ಕೂಡ ಸಿಗತ್ತೆ. ನಾವು ಸೀನಿಯರ್ ಸಿಟಿಸನ್ ಆಗಲಿ ಅಥವಾ ಯಾರೇ ಆಗಲಿ ಈ ರಿಕ್ಷಾದಲ್ಲಿ ನಾವು ಹೋಗ್ಬೋದಾಗಿದೆ. ಇಲ್ಲೊಂದು ಟಿಕೆಟ್ ಕೌಂಟ್ರ್ ಇದೆ ಹಿಂದ್ಗಡೆ. ಈ ಟಿಕೆಟ್ ಕೌಂಟ್ರಲ್ಲಿ ನಾನು ಟಿಕೆಟ್ ತೊಗೊಂಡಿದ್ದೀನಿ. ಈಗ ನಾವು ಹೋಗ್ಬೋದು. ಇದು ಈ ರಿಕ್ಷಾ ಇದೆ. ಈ ರಿಕ್ಷಾದಲ್ಲಿ ನಾವು ಸುತ್ಕೊಂಡು ನೋಡ್ಕೊಂಡು ತಿರುಗಿ ಹೇಗೆ ಬಂದು ಇಲ್ಲಿಗೆ ಬಿಡ್ತಾರೆ. ಬನ್ನಿ ಹೋಗೋಣ. ರೈಟ್, ಓಕೆ. ಸೊ ಇದೊಂದು ತುಂಬ ಅನುಕೂಲ ಅಂತ ಅನಿಸುತ್ತೆ. ಯಾಕೆಂದರೆ ತುಂಬ ವಯಸ್ಸಾದವ್ರು ಇರ್ತಾರೆ, ಅವರೆಲ್ಲ ಓಡಾಡೋದಕ್ಕೆ ತುಂಬ ಆಗೋದಿಲ್ಲ. ಮತ್ತು ಇಲ್ಲಿ ತುಂಬ redfort ಅಂತಕ್ಕಂಥ ಏರಿಯಾ ಏನಿದೆ ತುಂಬ ಜಾಸ್ತಿ ಇರೋದ್ರಿಂದ ಇದು ಬೆಟ್ರ್ ಅನಿಸುತ್ತೆ ನನಗೆ. ನಡ್ಕೊಂಡು ಓಡಾಡ್ಬೋದು, ಆದರೆ ಬೆಟ್ರ್ ಈ ರಿಕ್ಷಾ ತೊಗೊಂಡ್ರೆ ಒಳ್ಳೇದು ಅಂತ ಅನ್ಸುತ್ತೆ ನನಗೆ. ಈ ರೆಡ್ ಫೋರ್ಟಿನ ವಿಹಂಗಮ ನೋಟವನ್ನು ನಾವು ನೋಡ್ತಾ ಇದ್ದೀವಿ. ಓ ಓ ಮೈ ಗಾಡ್, ಮೈ ಬೋಲ್ ರಹೆ ಹಾಂ ಹಾರನ್ ಮತ್ ಕರೋ ಭೈ. ಓ ಇದರ ರೆಡ್ ಫೋರ್ಟ್ನ ವಿಹಂಗಮ ನೋಟವನ್ನು ನಾನು ತೋರಿಸ್ತಾ ಇದ್ದೀನಿ. redfort ಪಕ್ಕದಲ್ಲಿ ನೀ ಅಗಳ ಇದೆ, ಅದರಲ್ಲಿ ಕೂಡ ನೀರು ತುಂಬಿಕೊಂಡು ಶತ್ರುಗಳು ಆ ಕಡೆ ಬರ್ದಂಗೆ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಅಗಳಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಇಲ್ಲಿ ಅಗಳಿದೆ. ತುಂಬಾ ಜನ ನಡ್ಕೊಂಡಲ್ಲ ತುಂಬಾ ಜನ ನಡ್ಕೊಂಡೆಲ್ಲ ಹೋಗ್ತಾ ಇದ್ದಾರೆ. ನಡ್ಕೊಂಡು ಹೋಗ್ಬೋದು, ಆಟೋನಲ್ಲೂ ಹೋಗ್ಬೋದು, ರಿಕ್ಷಾದಲ್ಲಿ, ಈ ರಿಕ್ಷಾದಲ್ಲಿ. ಈ redfort ಪ್ರಮಿಸಸ್ ಅಲ್ಲಿ ಎಕ್ಸಿಬಿಷನ್ ಎಲ್ಲ ಹಾಕಿದ್ದಾರೆ, ಇಲ್ಲಿ ನೋಡ್ಬೋದು. ಈ ನಾನು ನಿಂತಿರ್ತಕ್ಕಂಥ ಜಾಗದ ಹೆಸರು ಲಾಹೋರಿ ಗೇಟ್ ಅಂತ ಕರೀತಾರೆ. ಸೊ ನನ್ನ ಹಿಂದ್ಗಡೆ ನೀವು redfort ಅನ್ನ ನೋಡ್ತಾ ಇದ್ದೀರಾ. ಪ್ರಧಾನಮಂತ್ರಿಗಳು ಆಗಸ್ಟ್ ಹದಿನೈದನೇ ತಾರೀಕು ಸ್ವತಂತ್ರ ದಿನಾಚರಣೆ ದಿನದಂದು ಇಲ್ಲಿ ಕಾಣ್ತಕ್ಕಂಥ ಏನು ಪೋಲ್ ಇದೆಯಲ್ಲ, ಅದ್ರ ಮೇಲೆ ಫ್ಲಾಗ್ ಹಾಯಿಸ್ಟ್ ಮಾಡ್ತಾರೆ. ಮತ್ತೆ ದೇಶದ ಜನತೆಯನ್ನ ಉದ್ದೇಶಿಸಿ ಭಾಷಣ ಮಾಡ್ತಕ್ಕಂಥ ಸ್ಥಳ ಇದು. ಸೊ ಲಾಹೋರಿ ಗೇಟಿಂದ ಲೆಫ್ಟ್ ಸೈಡಿಂದ ಬಂತು ಅಂದರೆ ಇಲ್ಲಿ ನಾವು ಎಂಟ್ರೆನ್ಸ್ ಇದೆ, ಆ ಎಂಟ್ರೆನ್ಸ್ ಮುಖಾಂತರ ಒಳಗಡೆ ಹೋಗಬೇಕು. ಸೊ ಇಲ್ಲೂ ಕೂಡ ಟಿಕೆಟ್ ಕೌಂಟ್ರ್ ಇದೆ, ಮತ್ತು ಗೇಟ್ ನಂಬರ್ ಟೂ ಹತ್ರನೂ ಟಿಕೆಟ್ ಕೌಂಟ್ರ್ ಇದೆ. ಸೊ ಅಲ್ಲೂ ಕೂಡ ನಾವು ತಗೊಂಡು ಒಳಗಡೆ ಹೋಗ್ಬೋದು. ಇಲ್ಲಿ ಸೆಕ್ಯೂರಿಟಿ ಚೆಕ್ ಇದೆ, ಸೆಕ್ಯೂರಿಟಿ ಚೆಕ್ ದಾಟ್ಕೊಂಡು ನಾವು ಬರಬೇಕಾಗತ್ತೆ, ಆಮೇಲೆ ನಾವು ಒಳಗಡೆ ಹೋಗ್ಬೋದು. ಸೆಕ್ಯೂರಿಟಿ ಚೆಕ್ ಮುಗಿಸ್ಕೊಂಡು ಬಂದು ಇಲ್ಲಿ ಒಳಗಡೆ ಹೋಗಬೇಕು. ನನ್ನ ಹಿಂದ್ಗಡೆ ನೀವು ಆ ಒಂದು ಅಗಳನ್ನ ನೋಡ್ತಿದ್ದೀರಾ, ಕೋಟೆಯ ಅಗಳನ್ನ. ಇಲ್ಲೆಲ್ಲ ನೀರು ತುಂಬಿಸಿ ಇಟ್ಟಿರ್ತಾ ಇದ್ರು ಮುಂಚಿನ ದಿನಗಳಲ್ಲಿ. ಅಂದರೆ ಕೋಟೆ ಮೇಲೆ ಯಾರು ದಾಳಿ ಮಾಡಬಾರ್ದು, ಕೋಟೆಗೆ ಹೋಗೋಕ್ಕೆ ಒಳಗಡೆ ಹೋಗೋಕ್ಕೆ ಎಂಟ್ರಾಗೋದಕ್ಕೆ ಕಷ್ಟ ಆಗಲಿ ಅನ್ನೋ ದೃಷ್ಟಿಯಿಂದ ಇಲ್ಲೆಲ್ಲ ನೀರು ತುಂಬಿದ ಇಟ್ಟಿರ್ತಾ ಇದ್ರು. ನಾವು ಕೋಟೆನ ಎಂಟ್ರಾಗೋ ಸಂದರ್ಭದಲ್ಲಿ ಎರಡು ತೋಪುಗಳನ್ನು ನಿಲ್ಲಿಸಿದ್ದಾರೆ, ಇಲ್ಲೊಂದು ಇಟ್ಟಿದ್ದಾರೆ, ಮತ್ತು ಸೊ ಇಲ್ಲೊಂದು ಇಟ್ಟಿದ್ದಾರೆ. ಸೊ ಇದೊಂದು ದಾಟ್ಕೊಂಡು ನಾವು ಮುಂದೆ ಹೋಗ್ಬೇಕಾಗತ್ತೆ. ಇದು ಗೇಟ್, ಅಗಾಧವಾಗಿರ್ತಕ್ಕಂಥ ಗೇಟನ್ನು ನಾವಿಲ್ಲಿ ಗಮನಿಸ್ಬೋದು. ಒಳಗಡೆ ಬರ್ತಿದ್ದಂಗೆ ಈ ರೀತಿ ದೃಶ್ಯವನ್ನು ನಾವಿಲ್ಲಿ ನೋಡ್ಬೋದು. ಎಂಥ ಅದ್ಭುತವಾದ ದೃಶ್ಯ. ಕೆಂಪುಕೋಟೆನ ಎಂಟ್ರಾಗ್ತಿದ್ದಂಗೆ ಪ್ರಧಾನಮಂತ್ರಿಗಳು ಹೋಗಿ ಅಲ್ಲಿ ಮೇಲೆ ಕಾಣ್ತಕ್ಕಂಥ ಏನು ಧ್ವಜಾರೋಹಣ ಮಾಡ್ತಕ್ಕಂಥ ಸ್ಥಳ ಅದು, ಮೇಲೆ ಕಾಣ್ತಕ್ಕಂಥ ಒಂದು ಪೋಲ್ ಇದೆಯಲ್ಲ, ಆ ಪೋಲ್ ಮೇಲೆ ನಮ್ಮ ರಾಷ್ಟ್ರದ ಧ್ವಜವನ್ನು ಹಾರಿಸಿ ಧ್ವಜಾರೋಹಣನ ಮಾಡ್ತಾರೆ. ಮತ್ತು ಪ್ರಧಾನಮಂತ್ರಿಗಳು ಬರ್ತಕ್ಕಂಥ ಸ್ಥಳ ಯಾವುದಪ್ಪ ಅಂತಂದರೆ ಈ ಗೇಟು ಇಲ್ಲಿ ಕಾಣುತ್ತಲ್ಲ, ಇದು ಈ ಗೇಟ್ ಮುಖಾಂತರ ಬಂದು ಅವರು ಮುಂದೆ ಹೀಗೆ ಹೋಗಿ ಇಲ್ಲಿ ಹೋಗಿ ಹೀಗೆ ಮೇಲೆ ಹೋಗ್ಬಿಟ್ಟು ಧ್ವಜವನ್ನು ಹಾರಿಸ್ತಕ್ಕಂಥ ಕಾರ್ಯಕ್ರಮ. ಈ ರಾಷ್ಟ್ರಧ್ವಜವನ್ನು ಅವರೋಹಣ ಮಾಡ್ತಕ್ಕಂಥ ಏನಿದೆ ಸ್ಥಳ, ಸ್ಥಳ ಈ ಸ್ಥಳದಿಂದ ನಾವು ಈ ಕಡೆ ಬರಬೇಕಾಗತ್ತೆ. ಈ ಕಡೆ ಬಂದರೆ ಏನು ಕಾಣುತ್ತೆ ಅಂತಂದರೆ ಅದ್ಭುತವಾದ ಒಂದು ಕೋಟೆಯ ಎಂಟ್ರೆನ್ಸ್ನ ನಾವಿಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ಅದ್ಭುತವಾದ ಒಂದು ಸ್ಟ್ರಕ್ಚರ್ ಇದು. ಸೊ ಅದೇ ರೀತಿ ನಾವು ಕೋಟೆ ಒಳಗಡೆ ಹೋದರೆ ಏನು ಕಾಣುತ್ತೆ ಅಂತ ನೋಡ್ತು ಅಂತಂದರೆ ಇಲ್ಲೆಲ್ಲ ಇಕ್ಕೆಲೆಗಳಲ್ಲಿ ಶಾಪಿಂಗ್ ಕಾಂಪ್ಲೆಕ್ಸ್ ಮಾಡಿದ್ದಾರೆ. ಇದು ಆಗಿನ ಕಾಲದಲ್ಲೂ ಕೂಡ ಇತ್ತಂತೆ. ಅಂದರೆ ಆಗಿನ ಕಾಲದಲ್ಲೂ ಕೂಡ ಶಾಪಿಂಗ್ಗಳಿತ್ತು ಅಂತಕ್ಕಂಥದ್ದು ನಮಗೆ ತಿಳಿದು ಬರುತ್ತೆ. ಅದೇ ರೀತಿ ಇದು ಈಗಲೂ ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಇಲ್ಲಿ ವಿಶೇಷವಾಗಿ ಏನೋ ಸಿಗತ್ತೆ ಅಂತಕ್ಕಂಥದ್ದು ಏನಾದರೂ ನಿರೀಕ್ಷೆ ಮಾಡಿದರೆ ಅದು ಸುಳ್ಳಾಗತ್ತೆ. ಯಾಕೆಂದರೆ ಎಲ್ಲ ಹೊರಗಡೆ ಸಿಗ್ತಕ್ಕಂಥ ಐಟಮ್ಮು ಕೂಡ ಇಲ್ಲಿ ಸಿಗತ್ತೆ, ಏನಂತ ವಿಶೇಷ ಏನೂ ಇಲ್ಲ. ಹೆಣ್ಮಕ್ಳಿಗೆ ಪರ್ಸ್ಗಳು, ಬ್ಯಾಂಗಲ್ಗಳು ಎಲ್ಲ ಸಿಗತ್ತೆ. ಅದೇ ಆಲ್ಮೋಸ್ಟ್ ಇಲ್ಲಿರ್ತಕ್ಕಂಥ ಜಾಗ ಏನಿದೆ ಶಾಪಿಂಗ್ ಮಾಡ್ತಕ್ಕಂಥ ಈ ಜಾಗ, ಇಲ್ಲಿ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೆ ಸಿಗ್ತಕ್ಕಂಥ ಐಟಮೇ ಜಾಸ್ತಿ ಇರುತ್ತೆ. ಹಾಗಾಗಿ ಹೆಣ್ಮಕ್ಳ ಕಣ್ಮನ ಇಲ್ಲಿ ಸೆಳೆಯುತ್ತೆ, ಇಲ್ಲಿ ನೋಡ್ಬೋದು.
ಇಲ್ಲಿ ಏನೇನೋ ಹಾಕಿದ್ದಾರೆ. ಇದೊಂದು ಶಾಪ್ ಇದೆ, ಇದೆಲ್ಲ ವಿಗ್ರಹಗಳು ಅದೆಲ್ಲ ಇದೆ. ಇನ್ನೊಂದಷ್ಟು ಶಾಲ್ಗಳೆಲ್ಲ ಹಾಕಿದ್ದಾರೆ, ಇಲ್ಲಿ ನಾವು ನೋಡ್ಬೋದು. ಇಲ್ಲಿ ಒಂದು ಹಂತದ ಶಾಪಿಂಗ್ ರೋಗಳೇನಿದೆ, ಆ ರೋಗಳನ್ನು ದಾಟ್ಕೊಂಬಂದರೆ ಇಲ್ಲೊಂದು ತೆರೆದ ವಿನ್ಯಾಸ ಇದೆ. ಪ್ರಾಯಶಃ ಮೊದಲು ಇತ್ತು ಅನ್ಸತ್ತೆ, ಇದೆಲ್ಲ ಡೂಮ್ ಇತ್ತು ಅನ್ಸತ್ತೆ. ಈಗೆಲ್ಲ ಕಾಲನ ಹೊಡೆತಕ್ಕೆ ಬಿದ್ದು ಇದೆಲ್ಲ ಬಿದ್ದೋಗಿರ್ಬೋದು. ಹಾಗಾಗಿ ಅದರಿಂದ ದಾಟ್ಕೊಂಡು ಮುಂದೆ ಬಂತು ಅಂದರೆ ಈ ಕಡೆನೂ ಕೂಡ ಶಾಪ್ಗಳಿರ್ತಕ್ಕಂಥದ್ದು ನಾವು ಗಮನಿಸ್ಬೋದು. ಈ ಅಂಗಡಿ ಸಾಲುಗಳಲ್ಲಿ ಕೆಲವು ಸರಗಳು ಇರ್ತಕ್ಕಂಥದ್ದು, ಹೆಣ್ಮಕ್ಳಿಗೆ ಬೇಕಾಗಿರ್ತಕ್ಕಂಥ ಇಷ್ಟಪಡ್ತಕ್ಕಂಥ ಸರಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಭಾಳ ಸೊಗಸಾಗಿರುತ್ತೆ. ಚಿತ್ರ ವಿಚಿತ್ರ ಡಿಸೈನ್ಸ್ಗಳಿಂದ ತುಂಬಿರ್ತಕ್ಕಂಥದ್ದು ಇಲ್ಲಿ ನಾವಿಲ್ಲಿ ಕಾಣ್ಬೋದು. ಎಕ್ಸ್ಕ್ಲೂಸಿವ್ ಶಾಪು, ಸರದ ಶಾಪ್ ಇದು. ಅದೇ ರೀತಿ ವ್ಯಾನಿಟಿ ಬ್ಯಾಗುಗಳು ಸೊ ಇದೆಲ್ಲ ನೋಡ್ಬೋದು.
So what happened? Sometimes, sometimes he takes the heat from the
So ಇಲ್ಲೆಲ್ಲ ನಾವಿಲ್ಲಿ ಗಮನಿಸ್ಬೋದು, ಈ ಥರ ಇರುತ್ತೆ ಶಾಪು. ಸೊ ಇದನ್ನು ದಾಟ್ಕೊಂಡು ಮುಂದೆ ಹೋದರೆ ಏನು ಕಾಣುತ್ತೆ ಅಂತ ಬಿಟ್ಟು ನೋಡೋಣ. ಇಲ್ಲೊಂದು ಉದ್ಯಾನವನಗಳು ಮತ್ತು ಈ ಸ್ಟ್ರಕ್ಚರ್ಗಳೆಲ್ಲ ನೋಡ್ಬೋದು. ಈ ರೀತಿ ಇರ್ತಕ್ಕಂಥ ಸ್ಟ್ರಕ್ಚರನ್ನು ನಾವಿಲ್ಲಿ ಗಮನಿಸ್ಬೋದು. ಈ ಕಡೆ ಒಂದು ಉದ್ಯಾನವನ. ಈ redfort ಇತಿಹಾಸದ ಬಗ್ಗೆ ನಾನೇನು ಹೇಳೋದಕ್ಕೋಗಲ್ಲ, ಯಾಕೆ ಅಂತಂದರೆ ಎಲ್ಲರೂ ಕೂಡ ಗೂಗಲ್ ಮಾಡಿದರೆ ಸಿಗ್ತಕ್ಕಂಥದ್ದು. ಹಾಗಾಗಿ ನಾನೇನು ಹೊಸದಾಗಿ ವಿಶೇಷವಾಗಿ ಏನೋ ನೋಡಿ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನಾನಂತೂ ಅಂದ್ಕೊತೀನಿ. ಆದರೆ redfort ಯಾವ ಥರ ಇದೆ ಅಂತಕ್ಕಂಥದ್ದು ಒಂದು ತೋರಿಸ್ಬೋದು ಅಷ್ಟೇ ಹೊರತು, ಈ ರೀತಿ ಇದೆ, ಟಿಕೆಟ್ ಇಷ್ಟಿದೆ ಇಷ್ಟಿದೆ ಅಂತ ಹೇಳ್ಬೋದೇ ಹೊರತು ನಾನೇನು ವಿಶೇಷವಾಗಿ ಏನೋ ಇದ್ರ ಬಗ್ಗೆ ಹೇಳ್ತಕ್ಕಂಥ ವ್ಯಾಖ್ಯಾನ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ಏನು ಕೆಂಪುಕೋಟೆ ಜಾಗ ಏನಿದೆ, ಇಲ್ಲಿ ಉದ್ಯಾನವನನೇ ಹೆಚ್ಚಿದೆ ಮತ್ತು ಇಲ್ಲಿರ್ತಕ್ಕಂಥ ಸ್ಟ್ರಕ್ಚರ್ ತುಂಬ ಕಮ್ಮಿ ಇದೆ. ಆದರೂ ಸಹ ಅದನ್ನು ಪುರಾತನ ಅಂತಕ್ಕಂಥದ್ದು ಒಂದು ಭಾವನೆಯಿಂದ ನಾವು ನೋಡ್ಬೋದು. ನೂರಾರು ಎಕರೆ ವಿಸ್ತೀರ್ಣದಲ್ಲಿ ಈ redfort ಇದೆ. ಉದ್ಯಾನವನನೇ ಇದರಲ್ಲಿ ಜಾಸ್ತಿ ಇದೆ. ಏನಂದರೆ ಟೈಮ್ ಪಾಸ್ ಮಾಡೋದಕ್ಕೆ ಏನಾದರೂ ಕೆಲಸ ಕಾಲ ಕಾಲಹರಣ ಮಾಡೋ ಸಂದರ್ಭದಲ್ಲಿ ಈ ರೆಡ್ ಫೋರ್ಟಿಗೆ ಬಂತು ಅಂತಂದರೆ ಬೇಜಾನ್ ಟೈಮನ್ನು ನಾವು ಕಳೆದುಕೊಂಡು ನಾವು ಹೋಗ್ಬೋದು. ನಾನು ಹಿಂದ್ಗಡೆ ಇನ್ನೊಂದು ಸ್ಟ್ರಕ್ಚರ್ ನೀವು ನೋಡ್ತಾ ಇದ್ದೀರಾ, ಇದ್ರೊಳಗಡೆ ಹೋಗಿ ಏನಿದೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಒಳಗಡೆ ಏನಪ್ಪ ಇದೆ ಅಂತಂದರೆ ಇದು ಥರ ಆರ್ಚ್ ಥರ ಇದೆ, ಒಂಥರ ಆರ್ಚ್ ಥರ ಮಾಡಿದ್ದಾರೆ, ಮಾಮೂಲಿ ಆರ್ಚ್ ಥರ ಇದೆ. ಸೊ ಇದು ಒಂದು ಮೇಲ್ಗಡೆ ನೀವು ಸ್ಟ್ರಕ್ಚರ್ ನೋಡ್ತಾ ಇರ್ಬೋದು, ಈ ರೀತಿ ಇರ್ತಕ್ಕಂಥದ್ದು. ಸೊ ಅಲ್ಲಿಂದ ಬಂದಮೇಲೆ ಇಲ್ಲಿ ಯಾವ ರೀತಿ ಕಾಣುತ್ತೆ ಅಂದರೆ, ಎಸ್, ನೋಡಿ, ಈ ರೀತಿ ಕಾಣುತ್ತೆ. ಅಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ. ಅಲ್ಲಿ ಏನು ಸ್ಟ್ರಕ್ಚರ್ ಕಾಣುತ್ತಲ್ಲ, ಆ ಸ್ಟ್ರಕ್ಚರಿಂದ ನಾವು ಈ ಥರ ಬರಬೇಕು. ಈ ಕಡೆ ಬಂತು ಅಂತಂದರೆ ಇಲ್ಲಿಗೆ ಇನ್ನೊಂದು ಸ್ಟ್ರಕ್ಚರ್ ಕಾಣುತ್ತೆ. ಈ ಸ್ಟ್ರಕ್ಚರ್ ಏನು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ಏನು ಸ್ಟ್ರಕ್ಚರ್ ನಾವು ನೋಡ್ತಾ ಇದ್ದೀವಿ, ಇದಕ್ಕೆ ದರ್ಬಾರ್ ಹಾಲ್ ಅಂತ ನಾವು ಕರಿಬೋದು. ಅಂದರೆ ನನ್ನ ಹಿಂದ್ಗಡೆ ಏನು ನೋಡ್ತಿದ್ರೆ ಇದೊಂದು ದರ್ಬಾರ್ ಮಂಟಪ ಅಂತ ಹೇಳ್ಬೋದು. ಅಂದರೆ ಈ ಶಹಜಹಾನ್ ಇಲ್ಲಿ ಕೂತ್ಕೊಂಡು ಸಾರ್ವಜನಿಕರ ಅಹವಾಲುಗಳನ್ನು ಕೇಳ್ತಾ ಇದ್ದ, ಸ್ವೀಕರಿಸ್ತಿದ್ದ ಅಂತಕ್ಕಂಥದ್ದು. ನಾವೇನು ಮೈಸೂರಿನಲ್ಲಿ ಪ ಅರಮನೆಯಲ್ಲಿ ದರ್ಬಾರ್ ಹಾಲ್ ಅಂತಕ್ಕಂಥದ್ದು ಏನು ನೋಡ್ತಾ ಇದ್ದೀವಿ ಅಂದರೆ ಮಹಾರಾಜರು ಬಂದು ಕೂತ್ಕೋತಿದ್ರು, ಅದನ್ನು ಸಾರ್ವಜನಿಕರ ಅಹವಾಲನ್ನು ಸ್ವೀಕರಿಸ್ತಿದ್ರು ಅಂತಕ್ಕಂಥದ್ದು ಏನು ಹೇಳ್ತೀವಿ, ಅದೇ ರೀತಿ ಹೇಳ್ತೀವಿ. ಅದೇ ರೀತಿ ಈ ಹಾಲನ್ನು ನಾವು ನೋಡ್ಬೋದು ಇಲ್ಲಿ. ಸೊ ಅನೇಕ ಮಂತ್ರಿ ಮಾಗದರು ಮತ್ತು ಅಲ್ಲಿ ಪ್ರಜೆಗಳೆಲ್ಲ ಇಲ್ಲಿ ಕೂತ್ಕೋತಿದ್ರು, ಮಂತ್ರಿಗಳೆಲ್ಲ ಇಲ್ಲಿ ಕೂತ್ಕೋತಿದ್ರು, ಮತ್ತು ಡಿಗ್ನಿಟರೀಸು ಗೆಸ್ಟ್ಗಳೆಲ್ಲ ಇಲ್ಲಿ ಕೂತ್ಕೋತಿದ್ರು. ಶಹಜಹಾನ್ನ ದರ್ಬಾರ್ ಹಾಲು ಈ ರೀತಿ ಇದೆ. ಇದನ್ನು ಯಥಾವ ಪ್ರಕಾರ ಇಸ್ಲಾಮಿಕ್ ಶೈಲಿಯಲ್ಲಿ ಈ ದರ್ಬಾರ್ ಹಾಲ್ನ ನಿರ್ಮಾಣ ಮಾಡಿದ್ದಾರೆ. ಸೊ ನಾವಿಲ್ಲಿ ನೋಡ್ಬೋದು ವಿಶಾಲವಾಗಿರ್ತಕ್ಕಂಥ ದರ್ಬಾರ್ ಹಾಲ್ ಇದು. ಅಂದರೆ ಈ ದರ್ಬಾರ್ ಹಾಲ್ ಅಂತಂದರೆ ಇವರು ಹೇಳ್ತಾರೆ ಈ ಪಬ್ಲಿಕ್ನ ಅಂದರೆ ಪ್ರಜೆಗಳನ್ನು ಅಹವಾಲನ್ನು ಸ್ವೀಕರಿಸೋದಕ್ಕೆ ಈ ಸ್ಥಳವನ್ನು ನಿಯೋಜನೆ ಮಾಡಿದರು ಅಥವಾ ಕಟ್ಟಿದ್ರು ಅಂತಕ್ಕಂಥ ಮಾಹಿತಿ ಇತಿಹಾಸದ ಪುಟಗಳಿಂದ ತಿಳಿಯುತ್ತೆ. ಈ ಸ್ಥಳವನ್ನು ದಾಟ್ಕೊಂಡು ಹೋದರೆ ಏನು ಕಾಣತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಈ ಹಾಲನ್ನು ನಿಮಗೆ ತೋರಿಸ್ದೆ, ಇವಾಗ ತೋರಿಸಿದ್ದು. ಇವಾಗ ಇಲ್ಲಿಂದ ಮುಂದೆ ಏನು ಇದೆ ಅಂತ ನನಗೂ ಕುತೂಹಲ, ನೋಡೋಣ ಬನ್ನಿ. ಏನು ದರ್ಬಾರ್ ಹಾಲ್ ನೋಡಿದ್ವಲ್ಲ, ಅದ್ರ ಹಿಂದ್ಗಡೆ ಪೋರ್ಷನ್ ಇದು. ಪ್ರಾಯಶಃ ರಾಜ ಇಲ್ಲಿಂದ ಹತ್ಕೊಂಡೋಗಿ ಮೇಲ್ಗಡೆ ಹೋಗಿ ದರ್ಬಾರ್ ಹಾಲ್ ಅಲ್ಲಿ ಕೂತ್ಕೋತಿದ್ದ ಅನ್ಸುತ್ತೆ. ಇದು ಬ್ಯಾಕ್ ಸೈಡ್, ಬ್ಯಾಕ್ ಎಂಟ್ರೆನ್ಸ್ ಇದು. ಆಮೇಲೆ ಅದರಿಂದ ಈ ಕಡೆ ಬಂತು ಅಂದರೆ ಇದು ಫೌಂಟನ್ ಥರ ಮಾಡಿದ್ದಾರೆ. ಇದು ಫೌಂಟನ್ ಇತ್ತು ಅನ್ಸುತ್ತೆ. ಆಗಿನ ಕಾಲದಲ್ಲಿ ಫೌಂಟನ್ ಮಾಡಿರೋ, ಈಗಿನ ಕಾಲದಲ್ಲಿ ನಿರ್ಮಾಣ ಮಾಡಿದ್ದೋ ಗೊತ್ತಿಲ್ಲ. ಒಟ್ಟಲ್ಲಿ ಈ ಫೌಂಟನ್ ಜಾಗನ ನಾವಿಲ್ಲಿ ನೋಡ್ಬೋದು. ನನ್ನ ಹಿಂದ್ಗಡೆ ನೀವು ನೋಡ್ತಾ ಇದ್ದೀರಾ, ಇದಕ್ಕೆ ರಂಗಮಹಲ್ ಅಂತ ಕರೀತಾರೆ. ರಂಗಮಹಲ್ ಅಂತ ಯಾಕೆ ಕರೀತಾರಪ್ಪ ಅಂದರೆ ಇಲ್ಲಿ ನೃತ್ಯ ಮತ್ತು ಗಾನಗಳೆಲ್ಲ ನಡೀತಾ ಇತ್ತು. ಅಂದರೆ ಹಾಡು ನೃತ್ಯಗಳನ್ನೆಲ್ಲ ಈ ರಂಗಮಹಲಲ್ಲಿ ನಡೀತಾ ಇತ್ತು. ಹಾಗಾಗಿ ಇದಕ್ಕೆ ರಂಗಮಹಲ್ ಅಂತ ಕರೀತಾರೆ. ಅದ್ರ ಮೇಲ್ಗಡೆ ಬಿಡೋದಿಲ್ಲ, ಆದರೆ ಕೆಳಗಡೆಯಿಂದನೇ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಅಂತ ಏನೋ ವಿಶೇಷವಾದ ಶಿಲ್ಪಕಲೆಗಳು, ಕೆತ್ತನೆಗಳು ಯಾವುದೂ ಇಲ್ಲ. ರಂಗಮಹಲ್ ಈ ರೀತಿ ಇರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ಏನು ಹಿಂದ್ಗಡೆ ಸ್ಟ್ರಕ್ಚರ್ ನೋಡ್ತಾ ಇದ್ದೀವಿ, ಇದಕ್ಕೆ ದಿವಾನ್ ಕಿ ಖಾಸ್ ಅಂತ ಅಂತಂದ್ರೆ ಅಂತ ಹೇಳ್ತಾರೆ. ಇದು ರಾಜನ ಪ್ರೈವೇಟ್ ಜಾಗ, ಅಂದರೆ ಅಲ್ಲಿ ಅವರ ಖಾಸ ಸ್ಥಳ. ಇಲ್ಲಿ ಅವರು ವಾಸ ಮಾಡ್ತಾ ಇದ್ರು. ಮತ್ತೆ ಇದ್ರ ಕೆಳಗಡೆ ಪ್ರಾಣಿಗಳನ್ನೆಲ್ಲ ಅಂದರೆ ಉದಾಹರಣೆಗೆ ಉದಾಹರಣೆಗೆ ಸಿಂಹ ಮತ್ತು ಎಲಿಫೆಂಟ್ ಅಂದರೆ ಆನೆ, ಅದನ್ನೆಲ್ಲ ಅವ್ರು ಕಾಳ್ಗಕ್ಕೆ ಬಿಟ್ಟು ಅವರು ಮೋಜು ನೋಡ್ತಾ ಇದ್ರು, ಅಂದರೆ ಖುಷಿ ಪಡ್ತಾ ಇದ್ರು. ಆದರೆ ಆ ಸ್ಥಳಕ್ಕೆ ಹೋಗೋದಕ್ಕೆ ಈಗ ಪರ್ಮಿಷನ್ ಇಲ್ಲ. ಏನು ಹಿಂದೆ ನೀವು ಸ್ಟ್ರಕ್ಚರ್ ನೋಡ್ತಿದ್ದೀರಾ, ಈ ಸ್ಟ್ರಕ್ಚರಲ್ಲಿ ರಾಜ ತನ್ನ ಖಾಸಗಿ ಅಂದರೆ ಇಂಪಾರ್ಟೆಂಟ್ ಮೀಟಿಂಗ್ ಅಂತ ಏನು ಕರಿತೀವಿ, ಆ ಇಂಪಾರ್ಟೆಂಟ್ ಮೀಟಿಂಗ್ಗಳನ್ನು ಈ ದಿವಾನ್ ಖಾನೆಯಲ್ಲಿ ತೆಗೆದುಕೊಳ್ತಿದ್ರು. ಒಳಗಿನ ವಿನ್ಯಾಸವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಎಷ್ಟು ಸೊಗಸಾಗಿ ಮಾಡಿದ್ದಾರೆ. ಆದರೆ ಒಳಗಡೆ ಹೋಗೋದಕ್ಕೆ ಅವಕಾಶ ಇಲ್ಲ, ಆದರೂ ಸಹ ಕೆತ್ತನೆಗಳು, ಸೂಕ್ಷ್ಮವಾದ ಕೆತ್ತನೆಗಳು ಬಹಳ ಸೊಗಸಾಗಿ ಮಾಡಿದ್ದಾರೆ. ಇಲ್ಲಿ ನಾವಿಲ್ಲಿ ಗಮನಿಸ್ಬೋದು. ಈ ಎಲ್ಲವನ್ನು ಕೂಡ ಮಾರ್ಬಲ್ ಕಲ್ಲಲ್ಲಿ ಮಾಡಿದ್ದಾರೆ, ಅಂದರೆ ಅಮೃತಶಿಲೆಯಲ್ಲಿ ಮಾಡಿರ್ತಕ್ಕಂಥದ್ದು ಬಿಲ್ಡಿಂಗ್ ಇದು, ಕಟ್ಟಡ. ನನ್ನ ಹಿಂದ್ಗಡೆ ಏನು ಸ್ಟ್ರಕ್ಚರ್ ನೋಡ್ತಾ ಇದ್ದೀರಾ, ಇದಕ್ಕೆ ಜಾಫರ್ ಮಹಲ್ ಅಂತ ಕರೀತಾರೆ. ಅಂದರೆ ಈ ಸ್ಟ್ರಕ್ಚರ್ ನೋಡ್ತಾ ಇದ್ರೆ ನೋಡ್ತು ಅಂದರೆ ನಮಗೇನು ಕಾಣುತ್ತೆ ಅಂತಂದರೆ, ಇಲ್ಲಿ ಪೂರ್ತಿ ನೀರು ತುಂಬಿತ್ತು ಅನ್ಸುತ್ತೆ, ಮಧ್ಯದಲ್ಲಿ ಈ ಮಹಲ್ ಇತ್ತು ಅಂತ ನಮಗನ್ಸುತ್ತೆ. ಆಗಿನ ಕಾಲದಲ್ಲಿ ನೀರು ಸುತ್ತಲೂ ಇದ್ದ ತಣ್ಣಗಿರ್ತಾ ಇತ್ತು ಅಂತ ನಾನಂತೂ ಪರಿಭಾವಿಸ್ತಿದ್ದೀನಿ. ನಾನು ರೆಡ್ ಫೋರ್ಟ್ ಇತಿಹಾಸವನ್ನು ನಾನು ಏನೂ ಹೇಳೋದಕ್ಕೆ ಹೋಗಿಲ್ಲ. ಏನೇನು ಸ್ಟ್ರಕ್ಚರ್ ಇದೆ, ಅಲ್ಲಿ ಏನು ಬರೆದಿದ್ದಾರೆ ಅಷ್ಟು ಮಾತ್ರ ನಾನು ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಇತಿಹಾಸವನ್ನು ನಾವು ಗೂಗಲಲ್ಲಿ ನೋಡ್ಬೋದು, ಪುಸ್ತಕಗಳಲ್ಲಿ ಓದ್ಬೋದು. ಹಾಗಾಗಿ ಚರ್ವಿತ ಚರ್ವಿಣ ಆಗೋದು ಬೇಡ ಅನ್ನೋ ದೃಷ್ಟಿಯಿಂದ ನಾನು ಇತಿಹಾಸವನ್ನು ಹೇಳಲಿಕ್ಕೆ ಹೋಗಲಿಲ್ಲ. ಸೊ ಆ್ಯಸ್ it is ಏನು ಸ್ಟ್ರಕ್ಚರ್ ಇತ್ತು ಆ ಸ್ಟ್ರಕ್ಚರ್ ಮಾತ್ರ ನಾನು ನಿಮಗೆ ತೋರಿಸ್ತಾ ಬಂದೆ. ಲಾಹೋರಿ ಗೇಟಿಂದ ಈಗ ಗೇಟ್ ನಂಬರ್ ಟೂಗೆ ಹೋಗ್ತಾ ಇದ್ದೀನಿ. ಅಂದರೆ ಪಾರ್ಕಿಂಗ್ ಲಾಟ್ ಎಲ್ಲಿದೆಯಲ್ಲ ಅಲ್ಲಿಗೆ ನಾವು ಹೋಗಬೇಕಾಗತ್ತೆ. ಸೊ ಈ ಬಗ್ಗಿ ಇದೆಯಲ್ಲ, ಬಗ್ಗಿನ ತಗೊಂಡು ನಾವು ಹೋಗ್ಬೋದು. ಇದು ಬಹಳ ಅನುಕೂಲ ಆಗಿರ್ತಕ್ಕಂಥದ್ದು. ಈಗ ನಾನು ಪಾರ್ಕಿಂಗ್ ಲಾಟಿಗೆ ಹೋಗಿ ಅಲ್ಲಿಂದ ಮುಂದೆ ಎಲ್ಲಿ ಹೋಗ್ತೀನಿ ಅಂತಕ್ಕಂಥದ್ದು ಯೋಚನೆ ಮಾಡಿಲ್ಲ. ನೋಡೋಣ ಎಲ್ಲಿಗೆ ಹೋಗ್ತೀನಿ ಅಂತಕ್ಕಂಥದ್ದು ನೋ ಯೋಚನೆ ಮಾಡಿ ಆಮೇಲೆ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಬಗ್ಗಿಯಿಂದ ಬಂದಾಯಿತು, ಈಗ ನಾನು ಪಾರ್ಕಿಂಗ್ ಲಾಟ್ ಕಡೆ ಹೋಗ್ತಾ ಇದ್ದೀನಿ. ಇಷ್ಟು ಮಾಹಿತಿ ನಿಮಗೆ ಕೊಡ್ತಾ ಇಲ್ಲಿಗೆ ಈ ರೆಡ್ ಫೋರ್ಟ್ನ ಮಾಹಿತಿನ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ಒಂದು ರೋಚಕವಾದ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.